ಯಂತ್ರ ನಡುವಿನ ಹೋರಾಟಕ್ಕೆ ಯಶಸ್ವಿಯಾಗಲಿ. ಸರ್ವೆ ಪಟ್ಟಿ ಒಳಗ ಬಿಟ್ಟದ ತಕ್ಷಣ ಸರ್ವೆ ಆಗಲೇಬೇಕು. ಮೂರು ತಲೆಮಾರ ಸರ್ವೆ ಆಗಲೇಬೇಕು, ಬೇಕೇ ಬೇಕು.
ಮಹಿಳೆಯರು ಹಾಗೂ ಅವರ ಕುಟುಂಬಗಳ ಸದಸ್ಯರನ್ನು ಕೂಡಲೇ ಗಣತಿ ಪಟ್ಟಿಗೆ ಸೇರಿಸಿಕೊಂಡು ಪುನರ್ವಸತಿಗೆ ಅಗತ್ಯ ಕ್ರಮ ವಹಿಸಲು ಕೋರಿ ಮನವಿ. ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘವು ನಿರಂತರವಾಗಿ ಕೇಳುತ್ತಾ ಬಂದ ಪ್ರಮುಖ ಹಕ್ಕುಗಳನ್ನು ಪರಿಗಣಿಸಿ ಸರ್ಕಾರ ಈಚೆಗೆ ದೌರ್ಜನ್ಯದ ದೇವದಾಸಿ ಪದ್ಧತಿಗೆ ಪರಿಣಾಮಕಾರಿ ಕ್ರಮ ಕೈಗೊಳ್ಳಲು ದೇವದಾಸಿ ನಿಷೇಧ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದು ಅಂಗೀಕರಿಸಿರುವುದನ್ನು ಮತ್ತು ಎಲ್ಲ ದೇವದಾಸಿ ಮಹಿಳೆಯರು ಹಾಗೂ ಅವರ ಮೂರು ತಲೆಮಾರುಗಳ ಕುಟುಂಬದ ಸದಸ್ಯರ ಗಣತಿಗೆ ಕ್ರಮವಹಿಸಿರುವುದನ್ನು ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘ ಸಿರುಗುಪ್ಪ ತಾಲೂಕು ಸಮಿತಿ ಸ್ವಾಗತಿಸುತ್ತದೆ. ಮಾನ್ಯರೇ, ಈಗ ಕಾರ್ಯನಿರ್ವಹಿಸುವ ಗಣತಿಯಲ್ಲಿ ಈಗಾಗಲೇ ಗಣತಿ ಪಟ್ಟಿಯಲ್ಲಿರುವ ದೇವದಾಸಿ ಮಹಿಳೆಯರು ಹಾಗೂ ಅವರ ಕುಟುಂಬದ ಸದಸ್ಯರನ್ನು ವಿಶೇಷವಾಗಿ ಮರುಸಮೀಕ್ಷೆಗೆ ಕ್ರಮ ವಹಿಸಲಾಗಿದೆ. ಇದು ಸರಿ ಇದೆ. ಆದರೆ ಇದುವರೆಗೆ ಗಣತಿಯಲ್ಲಿ ಸೇರಿಸಲಾಗದಿರುವ ದೇವದಾಸಿ ಮಹಿಳೆಯರು ಹಾಗೂ ಅವರ ಕುಟುಂಬದ ಸಾವಿರಾರು ಸದಸ್ಯರು ಈ ದೌರ್ಜನ್ಯದ ದೇವದಾಸಿ ಪದ್ಧತಿಗೆ ಹಾಗೂ ಜಾತಿಯ ಅಸಮಾನತೆಗೆ ಮತ್ತು ಅಸ್ಪೃಶ್ಯಾಚರಣೆ, ಅಪಮಾನಗಳ ತೀವ್ರ ಶೋಷಣೆಗೆ ಗುರಿಯಾಗಿದ್ದರೂ ಅವರು ಕೇವಲ ಗಣತಿ ಪಟ್ಟಿಯಲ್ಲಿಲ್ಲವೆಂಬ ಕಾರಣಕ್ಕೆ ದೇವದಾಸಿ ಮಹಿಳೆಯರು ಈಗ ಸಿಗುವುದ ಸಿಗುವ ಯಾವುದೇ ಕನಿಷ್ಠ ಸೌಲಭ್ಯಗಳನ್ನು ಪಡೆಯಲಾಗುತ್ತಿಲ್ಲ. ಗಣತಿ ಪಟ್ಟಿಯಲ್ಲಿಲ್ಲವೆಂಬ ಕಾರಣಕ್ಕೆ ಅವರಿಗೆ ಅವರ ಮಕ್ಕಳಿಗೆ ದೇವದಾಸಿ ಕೂಡ ಸಿಕ್ಕಿರುವುದಿಲ್ಲ. ಇದರಿಂದ ಸಾವಿರಾರು ಮಕ್ಕಳು ಅವರ ವಿದ್ಯಾಭ್ಯಾಸದ ಹಾಗೂ ಉದ್ಯೋಗದ ಸೌಲಭ್ಯ ವಂಚಿತರಾಗಿದ್ದಾರೆ. ತಾಯಂದಿರು ದೌರ್ಜನ್ಯದಿಂದ ನಲುಗುತ್ತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗ ಈಗ ನಡೆಯುತ್ತಿರುವ ಗಣತಿ ಗಣತಿ ಪಟ್ಟಿಯಿಂದ ಆಚೆ ಇರುವ ಮಹಿಳೆಯರನ್ನು ಮಗದೊಮ್ಮೆ ಹೊರಗಿಡುವುದು ಕಂಡು ಬಂದಿದೆ. ದೇವದಾಸಿ ಪದ್ಧತಿ ನಿಷೇಧ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಅಂಗೀಕರಿಸಿ ಜಾರಿಯಾಗಿರುವುದರಿಂದ ಆನಂತರ ಪ ಹುಟ್ಟಿದವರನ್ನು ದೇವದಾಸಿ ಪದ್ಧತಿ ನಿಷೇಧ ಕಾಯ್ದೆ ಅಂಗೀ ಹುಟ್ಟಿದವರನ್ನು ಗಣತಿಗೆ ಸೇರಿಸಲಾಗಿದೆ ಎಂದು ಹಳೆಯ ಕಾನೂನು ತೋರಿಸಿ ಗಣತಿ ಪಟ್ಟಿಯಲ್ಲಿಲ್ಲದ ಮಹಿಳೆಯರ ಅರ್ಜಿಗಳನ್ನು ಪಡೆಯದಿರುವುದು ನಡೆದಿದೆ. ದೇವದಾಸಿ ಪದ್ಧತಿಯನ್ನು ಈ ಹಿಂದೆ ಬ್ರಿಟಿಷರ ಕಾಲದಲ್ಲಿ ನಿಷೇ ನಿಷೇಧಿಸಲಾಗಿತ್ತು. ಹಾಗಿದ್ದಾಗಲೂ ದೇವದಾಸಿ ಮಹಿಳೆಯರು ಎರಡು ಬಾರಿ ಗಣತಿ ನಡೆಸಿ ಪುನರ್ವಸತಿ ಕಲ್ಪಿಸಲಾಗಿದೆ. ಅದೇ ರೀತಿ ದೇವದಾಸಿ ಪದ್ಧತಿ ನಿಷೇಧ ಮಸೂದೆ ಎರಡು ಸಾವಿರದ ಇಪ್ಪತ್ತೈದು ಸ್ಪಷ್ಟವಾಗಿ ಹಿಂದಿನ ಕಾಯ್ದೆಗಳನ್ನು ರದ್ದುಪಡಿಸಿರುವುದು ಹೇಳಿದೆ. ಈ ಮಸೂದೆ ಈಗಾಗಲೇ ವಿಧಾನಮಂಡಲದ ಎರಡೂ ಸದನಗಳಲ್ಲಿ ಅವರೋ ಅವಿರೋಧವಾಗಿ ಒಪ್ಪಿಗೆ ಪಡೆದಿದೆ. ಈಗ ಅದರ ನೋಟಿಫಿಕೇಶನ್ ಆಗಬೇಕಾಗಿದೆ. ಈ ಹಂತದಲ್ಲಿ ಗಣತಿಯಾಚೆ ಇರುವ ಮಹಿಳೆಯರು ಅವರ ಕುಟುಂಬದ ಸದಸ್ಯರನ್ನು ಹಳೆಯ ಕಾಯ್ದೆ ತೋರಿಸಿ ಹೊರಗಿಟ್ಟಲ್ಲಿ ಹೊಸ ಕಾಯ್ದೆ ಅಂಗೀಕಾರ ಆದ ನಂತರ ಮರಳಿ ಈ ಮಹಿಳೆಯರ ಗಣತಿ ಕ್ರಮ ವಹಿಸಲು ಮತ್ತಷ್ಟು ಬಜೆಟ್ ಹೊರೆಯನ್ನು ಸರ್ಕಾರ ಭರಿಸಬೇಕಾಗುತ್ತದೆ.
ಮೇಲಾಧಿಕಾರಿಗಳಿಗೆ ಇದನ್ನು ನಾವು ನೋಟದಲ್ಲಿ.
ಧನ್ಯವಾದ.
ನಾವು ಇಲ್ಲಿವರೆಗೆನ್ನ ಇಪ್ಪತ್ತೈದು ವರ್ಷದಿಂದ ನಾವು ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ಕೊತ ಬಂದೀವಿ ಸರ್. ಎರಡು ಸಾವಿರ ಎರಡರಾಗ ಆರರಾಗ ಸರ್ವೆ ಆಗ್ಯದ ಸರ್. ಆವಾಗ ಕೆಲವು ಐದು ಊರು ಬಿಟ್ಟೋಗ್ಯಾವ ಸರ್. ಬಲ್ಕೊಂದೆ, ಸಣ್ಣಪಟ್ಣ, ಎರ್ಕಲ್ಲು, ದ್ಯಾಲಾಪುರ, ಬ ಸಿದ್ರಗಡ್ಡೆ ಇಂಥವೆಲ್ಲ ಬಿಟ್ಟೋಗ್ಯಾವ ಸರ್. ಅಲ್ಲೆಲ್ಲಿಂದ ಕೆಲವು ಸರಿ ಆಗುವಾಗ ಕೆಲವು ನಮ್ಮ ಹೆಣ್ಮಕ್ಳು ಆ ಊರಿಗೆ ಈ ಊರಿಗೆ ಹೋದಾಗ ಕೆಲವು ತಪ್ಸ್ಕೊಂಡಾರ. ಇಡೀ ಕರ್ನಾಟಕದಾಗ ಇದಾರ ಜನ. ಆದ್ರೆ ನಾವು ಅಲ್ಲೆಲ್ಲಿಂದ ತಪ್ಸ್ಕೊಂಡ್ ಹೋದ ಮೇಲೇನೆ ನಾವು ಹೋರಾಟ ಮಾಡ್ಕೊಂತ ಬಂದೀವಿ ಸರ್. ಹದಿನೈದು ವರ್ಷದಿಂದ ಅದು ಸರಿ ಆದ್ಮೇಲೆ ಕೂಡ ನಾವು ಹೋರಾಟ ಮಾಡ್ಕೊಂತ ಬಂದೀವಿ ಪಟ್ಟಿ ಬಂದ್ಮೇಲೆ. ಆದ್ರೆ ಅದು ಬಜೆಟ್ನಾಗ ನಾವು ಮತ್ತೆ ಬೆಂಗಳೂರಿಗೆ ಹೋಗಿ ಫ್ರೀಡಮ್ ಪಾರ್ಕಿನಾಗ ಕುಂತ್ಕೊಂಡು ಮೂರು ದಿನ ಧರಣಿ ಕುಂತೀವಿ ಸರ್. ನಾವು ಹಗಲೇ ರಾತ್ರಿ ಧರಣಿ ಮಾಡಿದಾಗ ಆ ನಾವು ಹೋರಾಟ ಅಂತ ಮಾಡಿದಾಗ ಒಬ್ಬ ರಾಮಚಂದ್ರಪ್ಪ ಮುಖ್ಯಮಂತ್ರಿ ಅಂತ ಒಬ್ಬ ಮನುಷ್ಯನ ಒಬ್ಬ ಗಂಡ ಹೆಂಡ್ತಿ ಬಂದ್ರು ಸರ್. ಆರು ಒಂದು ಸಿನಿಮಾದಾಗ ನೋಡಿದ್ವಿ, ನೀವು ನಿರೇಲ್ ದೇವದಾಸಿ ಇದೀರಿ ಅಂತ ನಮಗೆ ಗೊತ್ತಾಗಿಲ್ಲ ಅಂತ ನಮ್ಮ ಬಗ್ಗೆ ನೋಡಿ ಅವ್ರು ಭಾರಿ ಸಂಕಟಪಟ್ಟು ಹತ್ರು ಸರ್ ನಮ್ಮನ್ನು ನೋಡಿ ಅವ್ರು ಕಣ್ಣೀರು ತೆಗೆದು. ಅವತ್ತು ನಾವು ಎಲ್ಲ ಮಿನಿಸ್ಟ್ರುಗಳು ಬಂದು ನಮ್ಮ ಮನೆ ಪತ್ರ ಒಯ್ದು ನಾವು ಯಾವ ವಯಸ್ಸು ಮಿತಿಲ್ದಂಗೆ ನಿಮ್ಮ ಬೇಡಿಕೆ ನಾವು ಈಡೇರಿಸ್ತೀವಿ ಅಂತಂದು ನಮಗೆ ಭರವಸೆ ಕೊಟ್ಟು ಕಳಿಸಿದ್ರು ಸರ್.
ಫಕೀರಮ್ಮ, ಮುದ್ದಟ್ನೂರು.
ಹೇಳು, ಸಮಸ್ಯೆನ ಹೇಳಮ್ಮ ನಿಮ್ಮದು.
ನಂದು ಸಮಸ್ಯೆ ಮುದ್ದೇಕೆ ಆಗಿನಿ, ನನಗೆ ಸಂಬಳ ಇಲ್ಲ, ನನಗೆ ಲೋನ್ ಕೂಡ ಇಲ್ಲ, ಸೇರ್ಪಡೆ ಕೂಡ ಮಾಡಿಲ್ಲ. ನಮ್ಮ ಮಕ್ಕಳಿಗೆ ಏನೋ ಒಂದು ದಾಪ್ರ ಇಲ್ಲ. ಇವಾಗ ಓದ್ತಾನ ಮಗ ಸಣ್ಣತ್ತ, ಮೈಸೂರಾಗ ಓದ್ತಾನ, ಕೆಲ್ಸಕ್ಕೆ ಹಾಕ್ಯಾನ, ಕೆಲಸನೇ ಬಂದಿಲ್ಲ, ಸೇರಿಲ್ಲ, ಸೇರಿಲ್ಲ ಸರ್.
ಇಲ್ಲ, ದೃಢೀಕರಣ ಪತ್ರ ಕೇಳ್ತಾರ.
ಅದೇ ಕೇಳ್ತಾರೆ ಇವಾಗ ನಮ್ಮ ಮಗಂದು. ನನ್ನ ವಯಸ್ಸು ಆಗೈತಲ್ಲ ಸರ್.
ಸರ್ ಗಂಗಮ್ಮ ಮುದ್ದಟ್ನೂರು ಸರ್. ನಾವು ಮತ್ತು ಇಲ್ಲಿ ಸರ್ವೆ ಪಟ್ಟಿ ಮಾಡಕ್ಕೆ ಬಂದಾರ, ನಮ್ಮನ್ನು ಹಿಂದಿನ ಕೈ ಹಿಂದಿನ್ಕ ಕಳಿಸ್ಯಾರ ಎರಡು ಮೂರು ಸಲ. ಅದ್ರಾಗ ನಮಗೆಲ್ಲ ಬ ಹೋಗಿವಿ, ಹೋರಾಟ ಮಾಡೀವಿ, ಎಲ್ಲ ಎಲ್ಲ ಸೌಲಭ್ಯ ನಮಗೆ ಬರ್ತೈತೆ. ಸಂಬಳ ಕೂಡ ಮತ್ತು ಈಗ ಮೂರು ತಿಂಗಳು ಬಂದಿಲ್ಲ ಅಂತಂದ್ರೆಗೆ ನಾವು ಮತ್ತು ಸುಮ್ಮನೆ ಇದೀವಿ. ಆದ್ರೆ ನಾವೆಲ್ಲ ಕೆಲಸ ಓಡಾಡ್ತಾಯಿದೀವಿ, ಕರ್ದಲ್ಲಿ ಕೂಡ ಬರ್ತಾಯಿದೀವಿ, ಹೋಗ್ತಾಯಿದೀವಿ. ಈಗ ನಮ್ಮನ್ನ ಸೇರ್ಪಡೆ ಮಾಡ್ಕೊಂಬಕಲ್ಲ ಅಂತ ಅಂತಾರೆ ಸರ್.